Welcome to Ashwini Kanasu Vlog. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ ಫ್ರೆಂಡ್ಸ್. ಹಾಗೆ ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಫ್ರೆಂಡ್ಸ್ ಹಾಗೆ ಬಂದು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ಮೋಟಿವೇಶನ್ ವೀಡಿಯೋ ಏನಪ್ಪ ಅಂತಂದರೆ, ಜೀವನದಲ್ಲಿ ತಾಳ್ಮೆ ಇದ್ದರೆ ಜೀವನದಲ್ಲಿ ಏನು ಬೇಕಾದರೂ ಸಾಧನೆ ಮಾಡ್ಬೋದು. ಹೌದು ನಿಜ ಫ್ರೆಂಡ್ಸ್, ತಾಳ್ಮೆ ಅನ್ನೋದು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ನಮ್ಮ ಜೀವನದಲ್ಲಿ. ತಾಳ್ಮೆ ಒಂದು ಕ್ಷಣ ನಾವು ಕಳ್ಕೊಂಡ್ರೆ ಲೈಫಲ್ಲಿ ನಾವು ಹೇಳೋಕ್ಕಾಗಲ್ಲ. ಎಲ್ಲ ವಿಷಯದಲ್ಲೂ ತಾಳ್ಮೆ ಇರಬೇಕು. ತಾಳ್ಮೆ ಇದ್ದು ಒಂದು ಒಳ್ಳೆಯದು ಕೆಟ್ಟದ್ದು ಯೋಚನೆ ಮಾಡಿ ನಾವು ಜೀವನದಲ್ಲಿ ಮುಂದೆ ಇಟ್ಟರೆ ನಮ್ಮ ಜೀವನ ಸುಖಮುಖವಾಗಿರುತ್ತೆ. ಇಲ್ಲ ಎಲ್ಲದಕ್ಕೂ ದುಡುಕಿ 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 ನಿರ್ಧಾರ ತೊಗೊಂಡ್ರೆ ಲೈಫು ನಿಜವಾಗ್ಲೂ ಹಾಳಾಗುತ್ತೆ. ಅದಕ್ಕೆ ಎಕ್ಸಾಂಪಲ್ ನಾನೇ ಇಲ್ಲಿ ಕೂತಿದ್ದೀನಲ್ಲ, ನಾನೇ. ನನಗೆ ಸ್ವಲ್ಪ ತಾಳ್ಮೆ ಕಡಿಮೆ. ನಾನು ಎಲ್ಲ ವಿಷಯದಲ್ಲೂ ಬೇಗ ರಿಯಾಕ್ಟು, ಬೇಗ ದುಡುಕ್ತೀನಿ, ಬೇಗನೆ ಒಂಥರ ಯೋಚನೆ ಮಾಡೋಷ್ಟು ಬುದ್ಧಿ ಸ್ವಲ್ಪ ಬೇಗ ಇರಲ್ಲ. ಯಾಕಂದರೆ ಒಂದೊಂದು ಮಾತುಗಳು ಮೈಂಡ್ಸೆಟ್ಗೆ ಹೋದ ತಕ್ಷಣ ನಾವು ಏನು ಮಾತಾಡ್ತೀವಿ ಅದು ನಮಗೆ ಅರಿವಿರಲ್ಲ. ಆಗ ಏನು ಮಾಡ್ತೀವಿ ಅಂದರೆ ಅವರೊಂದು ಮಾತಾಡಿರ್ತಾರೆ, ನಾವೊಂದು ಮಾತಾಡ್ತಾ ಮಾತಾಡ್ತಾ ಅದು ಎಲ್ಲೆಲ್ಲೋ ಎಲ್ಲೆಲ್ಲೋ ಎಲ್ಲೋ ಹೋಗಿ ನಿಲ್ಲುತ್ತೆ. ಅದು ಯಾವುದೇ ವಿಷಯದಲ್ಲಿ, ಫ್ಯಾಮಿಲಿ ವಿಷಯ ಆಗಲಿ, ಮಕ್ಕಳ ವಿಷಯ ಬರಲಿ, ತಂದೆ ತಾಯಿ ವಿಷಯ ಬರಲಿ, ಹಾಗೆ ಮತ್ತು ಇನ್ನು ಪ್ರತಿಯೊಂದು ನಾವು ಏನೇ ವಿಷಯ ಬಂದ್ರೂ ಸ್ವಲ್ಪ ತಾಳ್ಮೆ ನಾವು ಕಡಿಮೆ ತಗೊಂಡ್ರೆ ಖಂಡಿತ ನಮ್ಮ ಜೀವನದಲ್ಲಿ ಒಳ್ಳೆ ದಿನಗಳನ್ನ ನೋಡ್ಬೋದು. ತಾಳ್ಮೆ ಇಲ್ಲ ಅಂದರೆ ಖಂಡಿತ ನಾವು ಒಳ್ಳೆ ದಿನಗಳನ್ನ ನೋಡೋಕ್ಕಾಗಲ್ಲ. ಜೀವನದಲ್ಲಿ ಮೇಯ್ನ್ ಬೇಕಾಗಿರೋದು ತಾಳ್ಮೆ. ತಾಳ್ಮೆ ಅಂದರೆ ಇಡೀ ಲೋಕವನ್ನೇ ಗೆಲ್ಬೋದಂತೆ. ಯಾಕಂದರೆ ನಾವು ಒಂದೊಂದು ಆಡೋ ಮಾತಿದೆಯಲ್ಲ, ಎಷ್ಟೋ ಜನಕ್ಕೆ ಮನ್ಸಿಗೆ ಹರ್ಟ್ ಆಗುತ್ತೆ. ಎಷ್ಟೋ ಯಾಕಂದರೆ ದುಡುಕು ಮಾತಾಡ್ಬಿಡ್ತೀವಿ, ಆಮೇಲೆ ಕೂತ್ಕೊಂಡು ಯೋಚನೆ ಮಾಡ್ತೀವಿ, ಆವಾಗ ಕಾಲ ಮೀರೋಗಿರುತ್ತೆ. ಯಾವುದೇ ವಿಷಯ ಅಂದರೂ ಹತ್ತು ನಿಮಿಷ ಕೂತ್ಕೊಂಡು ನಾವು ಯೋಚನೆ ಮಾಡಿ ಸರಿನಾ ತಪ್ಪಾ ಅಂತ ಕೂತ್ಕೊಂಡು ನಾವು ಯೋಚನೆ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆ ದಿನಗಳು ಗೊತ್ತಾಗುತ್ತೆ. ಯಾಕಂದರೆ ನಾವು ಏನೂ ಯೋಚನೆ ಮಾಡಲ್ಲ, ತೆಗ್ದ ಬಿಗ್ದ ಅವರೇನೋ ಅಂತಾರೆ ಇವರೇನೋ ಅಂತ ಅಂದರೆ ಅಲ್ಲಿ ಅಂತೆ ಕಂತೆ ಮಾತುಗಳಿಗೆ ನಾವು ತಾಳ್ಮೆಗಳನ್ನ ಕಳ್ಕೊಳ್ಳೋದು. ಸ್ವತಃ ಬುದ್ಧಿಯಿಂದ ಯಾವುದೇ ತಾಳ್ಮೆನೂ ಕಳ್ಕೊಳ್ಳಲ್ಲ ನಾವು. ಅಂತೆ ಕಂತೆ ಮಾತುಗಳಿಂದ ನಾವು ತುಂಬಾ ತಾಳ್ಮೆಗಳನ್ನ ಕಳ್ಕೊತೀವಿ. ಕಳ್ಕೊಂಡು ಅವ್ರಿಗೊಂದು ಮಾತಾಗಿ ಅವ್ರಿಗೆ ಬೇಜಾರಾಗಿ ಅವರು ಮನ್ಸು ಕೆಡಿಸ್ಕೊಳ್ಳೋ ಅಷ್ಟರೊಳಗೆ ನಮ್ಗೆ ಅರ್ಥ ಆಗುತ್ತೆ. ಎಲ್ಲ ಕಾಲ ಮೀರಿ ಹೋದ್ಮೇಲೆ ನಮ್ಗೆ ಅರ್ಥ ಆಗಿ ಏನೂ ಪ್ರಯೋಜನ ಇಲ್ಲ. ಫಸ್ಟಲ್ಲ ಫಸ್ಟ್ ಅವ್ರೊಂದು ಮಾತು ಅಂದಿದ್ದಾರೆ ಅಂದರೆ ಕುತ್ಕೊಂಡು ಯೋಚನೆ ಮಾಡಬೇಕು, ಯಾರು ತಪ್ಪು ಯಾರು ಸರಿ ಅನ್ನೋದನ್ನ ಯೋಚನೆ ಮಾಡಿ ಮತ್ತೆ ಮುಂದಕ್ಕೆ ನಾವು ಒಂದು ರಿಯಾಕ್ಟ್ ಕೊಡಬೇಕು. ನಾವು ತುಂಬ ಜನ ಹೆಣ್ಮಕ್ಳಿಗೆ ಹೇಳ್ತೀನಿ, ನಾನು ಈಗೀಗ ಸ್ವಲ್ಪ ತಾಳ್ಮೆ ಐತೆ. ಸ್ಟಾರ್ಟಿಂಗ್ ನನಗೆ ಅರಿವಿಲ್ಲದ ಟೈಮಲ್ಲಿ ನನಗೆ ತಾಳ್ಮೆ ಇತ್ತಿಲ್ಲ. ದೊಡ್ಡವ್ರು ಏನಾರು ಹೇಳಿದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋ ಶಕ್ತಿ ನನಗಿರ್ತಿದ್ದಿಲ್ಲ, ಬೇಗನೆ ರಿಯಾಕ್ಟ್ ಆಗಿಬಿಡುವೆ ಯಾವುದೇ ವಿಷಯಕ್ಕೂ. ಈಗೀಗ ತುಂಬಾ ತಾಳ್ಮೆ, ತುಂಬ ಅಂದರೆ ತುಂಬಾ ಆ ತಾಳ್ಮೆ ಇರೋದ್ರಿಂದ ಆರೋಗ್ಯಕರವಾಗಿದ್ದೀನಿ. ನಮ್ಮಲ್ಲಿ ನಾನು ಏನಾದ್ರು ಒಂಚೂರು ಜೋರು ಬಾಯಿ ಮಾಡಿಬಿಟ್ರೆ ನಮ್ಮನೇಲಿ ತಾಯಿ ಬಿ ಪಿ ಬಂದ್ಬಿಟ್ಟು ಸತ್ತೋಗ್ಬಿಟ್ಟಿಯಾ ಸುಮ್ಮನಿರು ಅಂತ ಬೈತಾರೆ. ಆ ಥರ ನಮ್ಮನೇಲಿ ನಾನು ಒಂಚೂರು ಜೋರಾಗಿ ಮಾತಾಡಿದ್ರೆ ಸಾಕು, ನಮ್ಮಮ್ಮ ಆಗಲಿ ಸುಮ್ಮನಿರು ಸೈಲೆಂಟು ಸೈಲೆಂಟು ಅಂತ ಹೇಳ್ತಾರೆ. ನನ್ನ ಜೋರಾಗಿ ಕಿರ್ಚಾಡೋಕ್ಕೆ ಬಿಡಲ್ಲ, ನಮ್ಮಮ್ಮನೂ ಬಿಡಲ್ಲ, ನನ್ನ ಮಗಳು ಬಿಡಲ್ಲ, ನಮ್ಮ ಮನೆಯವರು ಬಿಡಲ್ಲ. ತಾಳ್ಮೆಯಿಂದ ಇರು, ನಿಧಾನಕ್ಕೆ ಯೋಚನೆ ಮಾಡಿ ನಿರ್ಧಾರ ತಗೊಂತ. ಹಾಗಾಗಿ ನಂಗೆ ತುಂಬಾ ತಾಳ್ಮೆ ಬಂದಿದೆ ಇವಾಗ. ಫ್ರೆಂಡ್ಸ್, ನಾನು ಹೇಳೋದು ಎಲ್ಲರಿಗೂ ಅಷ್ಟೇ, ತಾಳ್ಮೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಯಾಕಂದರೆ ಎಲ್ಲ ಕೈ ಮೀರಿ ಹೋದ್ಮೇಲೆ ನಾವು ತಾಳ್ಮೆ ತಗೋತೀವಿ ಅಂದರೆ ಖಂಡಿತ ಆಗದಿರೋವಂಥ ಕೆಲಸಗಳು. ಯಾಕಂದರೆ ಎಂತೆಂಥ ದೊಡ್ಡ ಸಮಸ್ಯೆಗಳೆಲ್ಲ ಬಂದರೆ ನಾವು ತಾಳ್ಮೆಯಿಂದನೇ ಎದುರಿಸ್ಬೇಕು. ಅದನ್ನು ನಾವು ಸೀರಿಯಸ್ಸಾಗಿ ಮಾಡ್ಕೊಳಕ್ಕೆ ಹೋದರೆ ಅದೇನಾಗ್ಬಿಡುತ್ತೆ ಅಂದರೆ, ಅಲ್ಲ, ಅತಿ ತಾಳ್ಮೆನೂ ಒಳ್ಳೇದಲ್ಲ. ಅತಿ ತಾಳ್ಮೆ ನಮಗೆ ನಮಗೆ ಕುತ್ತು ತಂದಿಡುತ್ತೆ. ಯಾಕಂದರೆ ಆ ತಾಳ್ಮೆ ಇದ್ದ ತಕ್ಷಣ ಏ ಅವ್ನು ಬಿಡೋ ತಾಳ್ಮೆ, ಅವ್ನು ಸುಮ್ಮನೆ ಅವನೇ, ಅವ್ನಿಗೇನು ಅವನದೇನು ಅವನು ಅಂತ ಅನ್ನೋ ಲೆಕ್ಕ, ಏ ಅವಳ್ದೇನು ಬಿಡೋ, ಅವಳೇನು ಮಾತಾಡಲ್ಲ, ಅವಳೇನು ಮಟ್ಟಲ್ಲ ಅನ್ನೋದು ಅವ್ರು ಇನ್ನೊಂದು ಅವರ ಹುಚ್ಚುತನ ಇನ್ನೂ ಜಾಸ್ತಿ ಆಗೋಗ್ಬಿಡುತ್ತೆ. ಕೆಲವ್ರದ್ದು ಮೆತ್ತಗೂ ಇರಬಾರ್ದು, ಘಾಟಿಯಾಗೂ ಇರಬಾರ್ದು, ಮಧ್ಯದಲ್ಲಿ ಇರಬೇಕು. ಎಲ್ಲದಕ್ಕೂ ಒಂದು ರಿಯಾಕ್ಟ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಯಾಕಂದರೆ ನಾವು ಮೆತ್ತಗಿದ್ದೀವಿ ಅಂದ ತಕ್ಷಣ ಏ ಮೆತ್ತಗಿದ್ದಾಳೆ ಅವಳು ಅಂತಂತಾರೆ. ಅದೇ ಸ್ಟ್ರಾಂಗ್ ಆಗಿದ್ರೆ ಎಷ್ಟು ಸ್ಟ್ರಾಂಗ್. ಈಗ ನಮ್ಮ ಮನೇಲೆ ನಾನು ತುಂಬ ಮೆದುಗ್ಲಿ, ನನ್ನ ಮಗಳು ತುಂಬಾ ಸ್ಟ್ರಾಂಗ್. ಅವಳು ಏನು ಮಾತಾಡ್ತಾಳೆ ಗೊತ್ತಿಲ್ಲ, ಮುಖ ಕೊಡ್ದಂಗೆ ಹೇಳ್ಬಿಡ್ತಾಳೆ. ಆದರೆ ನನಗೆ ಮುಖ ಕೊಡ್ದಂಗೆ ಹೇಳೋಕೆ ಬರಲ್ಲ. ಇವಾಗ ಎಲ್ಲಿ ಬೇಜಾರು ಮಾಡ್ಕೊಬಿಡ್ತಾರೋ, ಎಲ್ಲ ಅವ್ರ ಮನ್ಸಿಗೆ ನೋವಾಗುತ್ತೋ, ಅಯ್ಯೋ ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೋ. ಆಮೇಲೆ ನಾವೇ ನೋಡ್ಬೇಕು, ನಾವು ಅಂದ್ಬಿಟ್ಟು ಆಮೇಲೆ ನಾವೇ ನೋಡಬೇಕಾಗುತ್ತೆ. ನನ್ನ ಮಗಳು ಅಷ್ಟೇ, ಯಾವುದು ಒಂದು ಮೈಂಡ್ ಸೆಟ್ ಕೂತ್ಕೊಳ್ಳೋ ತೆಗ್ದ ಮಿಕ್ತ ಮುಖ ಕೊಡ್ದಂಗೆ ಡೈರೆಕ್ಟ್ ಇರಲ್ಲ. ಯಾಕಂದರೆ ಅವರಲ್ಲಿ ಯಾವುದೇ ಥರ ಕಲ್ಮಶ ಇರಲ್ಲ, ಹೇಳ್ಬಿಟ್ಟು ಬಂದ್ಬಿಡ್ತಾರೆ, ಇದ್ದಿದ್ದಂಗೆ ಹೇಳ್ಬಿಡ್ತಾರೆ. ಅದು ಕೆಲವ್ರಿಗೆ ಆಗಲ್ಲ, ಇದ್ದಿದ್ದಂಗೆ ಹೇಳಿದ್ರೆ ಕೆಂಡದಂಥ ಬೆಂಕಿ ಅಂತ. ಹಾಗೆ ಮನುಷ್ಯನಿಗೆ ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ತಾಳ್ಮೆ ಅಂದರೆ ತುಂಬಾ ತಾಳ್ಮೆ ಬೇಡ. ಯಾಕಂದರೆ ನಮ್ಮನ್ನು ನಾವು ಕಳ್ಕೊಳ್ಳೋಷ್ಟು ತಾಳ್ಮೆ ಇರಬಾರ್ದು. ನಮ್ಮನ್ನು ನಾವು ಕಳ್ಕೊಳ್ಳೋಷ್ಟು ತಾಳ್ಮೆ ಇದ್ದರೆ ನಮ್ಮನ್ನು ಒಂದು ಕಡೆ ಕಾಣಿಸ್ತಾರೆ. ಆದರೆ ನಾವು ತಾಳ್ಮೆ ಇದ್ದರೆ ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು, ತುಂಬಾ ಸಾಧನೆ ಮಾಡ್ಬೋದು. ತಾಳ್ಮೆಯಿಂದ ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಇಟ್ಕೊಂಡು ಹೋಗ್ತಾ ಇದ್ದರೆ, ಈಗ ಒಂದರಲ್ಲಿ ಏನಾದ್ರು ಸೋತೋಗಿರ್ತೀವಿ, ನಾನು ಆಲ್ಮೋಸ್ಟ್ ವೀಡಿಯೋದಲ್ಲಿ ಹೇಳಿದ್ದೀನಿ, ಸೋತೋಗಿರ್ತೀವಿ. ರಿಯಾಕ್ಷನ್ ಆಗ್ಬಿಟ್ಟು ದೊಡ್ಡದಾಗಿ ಹಂಗೆ ಹಿಂಗೆ ಹಿಂಗೆ ಅಂತ ಅಂದ್ಕೊಂಡು ಅನ್ನೋದಕ್ಕಿಂತ ನಾವು ತಾಳ್ಮೆಯಿಂದ ಕೂತ್ಕೊಂಡು ಯೋಚನೆ ಮಾಡಿ, ಈ ದಾರಿ ನಮಗೆ ಸರಿ ಇಲ್ಲ, ಈ ದಾರಿಲಿ ಹೋಗೋಣ, ಈ ದಾರಿ ಸರಿ ಇಲ್ವಾ ಇನ್ನೊಂದು ದಾರಿಲಿ ಹೋಗೋಣ, ಟ್ರೈ ಮಾಡೋಣ ಅನ್ನೋದು ನಮ್ಮ ಮೈಂಡ್ ಸೆಟ್ಟಲ್ಲಿದೆ. ಎಕ್ಸಾಂಪಲ್ ನಂದೇನೆ, ನಾನು ನಾಲ್ಕು ಚಾನಲ್ ಫ್ರೆಂಡ್ಸ್, ನಾನು ನಿಜವೂ ಇದು ಐದನೇ ಚಾನಲ್ ನಂದು, ನಾಲ್ಕು ಚಾನಲು. ನನಗೆ ಅವಾಗ ಸ್ಟಾರ್ಟಿಂಗ್ ಯೂಟ್ಯೂಬ್ ಬಗ್ಗೆ ನನಗೆ ಎಷ್ಟು ಅರಿವಿರಲಿಲ್ಲ. ಯಾರು ಏನು ಹೇಳ್ತಾರೆ ಅದು ನೋಡ್ಕೊಂಡು ಸುಮ್ಮನೆ ಹಾಕ್ತಾಯಿದ್ದೆ. ಕಾಪಿ ರೇಟಿಂಗ್ ಬಂದು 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 ಹೋಯ್ತಾ ಇರ್ತಿತ್ತು. ಯಾವುದೋ ವೀಡಿಯೋ ನೋಡೋದು, ಹಿಂಗೆ ಮಾಡಿದ್ರೆ ಸರಿ ಇರುತ್ತೆ, ಹಂಗೆ ಮಾಡಿದ್ರೆ ಸರಿ ಇರುತ್ತೆ. ಅದೇ ತಾಳ್ಮೆ ಕಡಿಮೆ ನಮಗೆ. ಓ ಹಂಗೆ ಹಾಗೆ ಅಂದ್ಕೊಂಡು ಏನೇನೋ ಮಾಡ್ಕೊಂಡು ಮಾಡ್ಕೊಂಡು ಹೋಗಿ ಎಡ್ವರ್ಟ್ ಮಾಡಬೇಡ. ಆಮೇಲೆ ತಾಳ್ಮೇಲೆ ಕೂತ್ಕೊಂಡು ಎಲ್ಲಾನು ಒಂದೊಂದಾಗಿ ಬಿನ್ ಪಾಯಿಂಟ್ ನೋಡ್ಕೊಂಡು ನೋಡ್ಕೊಂಡು ಹೋದಾಗ ಒಂದು ಸಕ್ಸಸ್ ಮೆಟ್ಲು ಇಲ್ಲಿ ಗಂಟ ಬಂದು ನಿಂತಿದ್ದೀನಿ. ಇದಕ್ಕೆ ನಂಗೆ ನಿಜ ಖುಷಿನೇ, ಯಾಕಂದರೆ ನನ್ನ ತಾಳ್ಮೆನೇ. ಎಲ್ಲ ವಿಷಯಕ್ಕೂ ಏನಾರು ಒಂದು ಗೊಂದಲ ಬಂದರೆ ಒಬ್ಬರನ್ನೆಲ್ಲ ಹತ್ತು ಜನನ ಕೇಳಿ ತಿಳ್ಕೊಂಡು ಒಂದು ಚಾನಲ್ನ ಕಟ್ಟಿ ಒಂದು ಪೇಮೆಂಟ್ ತೊಗೋತೀನಿ ಅನ್ನೋ ಮಟ್ಟಕ್ಕೆ ಬಂದು ನಿಂತಿದ್ದೀನಿ ಅಂದರೆ ಇದು ತಾಳ್ಮೆನೇ. ಹಾಗೆ ಜೀವನದಲ್ಲಿ ನಾವು ಏನಾರು ತಾಳ್ಮೆಯಿಂದ ಸಾಧಿಸ್ಬೇಕು. ದಡ ದುಡ ದಡ ದುಡ ಅನ್ಕೋ ಹೋದರೆ ಖಂಡಿತ ಏನೂ ಆಗಲ್ಲ. ಆದರೆ ಅತಿ ತಾಳ್ಮೆ ಬೇಡ. ಅತಿ ತಾಳ್ಮೆ ಇದ್ದರೆ ಹೊಸ್ಕಾಕ್ಬಿಡ್ತಾರೆ ಜನ. ಅತಿ ಸ್ಟ್ರಾಂಗ್ ಇದ್ರೂ ನಮಗೆ ಆಪತ್ತು, ಅತಿ ಸ್ಟ್ರಾಂಗ್ ಆಗಿದ್ರು ನಮಗೆ ನಾವೇ ಆಪತ್ತು ಅನ್ಕೋತೀವಿ, ಸಾಧನೆ ಮಾಡೋಕ್ಕಾಗಲ್ಲ ಸ್ಟ್ರಾಂಗ್ ಆಗಿದ್ದರೆ. ತಾಳ್ಮೆಲೆ ಇದ್ದ ಆಮೆ ನೋಡಿ, ಮೊಲ ನಾನು ಓಡ್ತೀನಿ ಅಂತ ಓಡುತ್ತೆ, ಆದರೆ ಆಮೆ, ನಾವು ಎಕ್ಸಾಂಪಲ್ ಬೇರೆ ಯಾವುದು ಪಾಠ ನೀತಿ ಪಾಠಗಳು ಬೇಡ, ಆಮೆ ಮತ್ತು ಮೊಲ ಪಾಠ ಕೇಳಿದ್ರೆ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಡ್ಬಿಡ್ತೀವಿ ಜೀವನ ಹೇಗೆ ಅಂತ. ಆಮೆ ಒಂದೊಂದೇ ಹೆಜ್ಜೆ ಇಟ್ಕೊಂಡು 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 ದಡ ಸೇರುತ್ತೆ. ಆಮೆ ಅದ ಇದು ಮೊಲ ಹಾರ್ಕೊಂಡು ಹಾರ್ಕೊಂಡು ನಾನೇ ಸ್ಟ್ರಾಂಗ್ ಅಂತ ಹೋಗುತ್ತೆ. ಆದರೆ ಆ ಮೊಲಕ್ಕಿರುವಂಥ ಇದು ಆಮೆಗೆ ಒಂದು ಅದೇ ಆಮೆ ಮೊಲ ನಾವು ಕತೆ ಕೇಳಿದ್ರೆ ಖಂಡಿತ ನಮ್ಮ ಜೀವನದಲ್ಲಿ ಸಾಧನೆಗಳಿಗೆ ಹಾದಿಗೆ ಆಗಲಿ ತಾಳ್ಮೆ ತಾಳ್ಮೆಗೆ ನಮಗೆ ಆಮೆ ಕತೆ ಕೇಳಬೇಕು. ಆಮೆ ಮೊಲದ ಕತೆ ಕೇಳಿದ್ರೆ ನಮ್ಮ ಜೀವನದಲ್ಲಿ ಒಂದು ಅರ್ಥ ಅಂತಿರುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕು, ಕಮೆಂಟು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್ ಫ್ರೆಂಡ್ಸ್, ಎಲ್ಲರಿಗೂ thank you so much.